ಸ್ನೇಹಿತರೆ, ನಾನು ಬೆಟ್ಟದಪುರಕ್ಕೆ ಬಂದಾಗ ನನಗೊಂದು ಆಶ್ಚರ್ಯ ಆಯ್ತು. ಎಲ್ಲರೂ ಹೇಳ್ತಾ ಇದ್ರು ಇಲ್ಲಿ ಒಬ್ರು musuri ಅವ್ರು ಇದ್ದಾರೆ, musuri ಅವ್ರು. ನಾನ್ musuri ಅವ್ರು ಇಲ್ಲಿ ಎಲ್ಲಿಂದ ಬರ್ತಾರ್ರಿ, musuri ಅವ್ರು ಬಿಟ್ರೆ ನಾನೇ ಇಲ್ಲೊಬ್ಬ musuri ಇರೋದು ಅಂತ ನನ್ ಮನ್ಸಲ್ಲಿ ನಾನ್ ಅನ್ಕೊಂಡಿದ್ದೆ. ಆದ್ರೆ ಒಂದ್ ಆಶ್ಚರ್ಯ ಏನಂದ್ರೆ ಇಲ್ಲೊಬ್ರು ಜೂನಿಯರ್ musuri ಅಂತಿದ್ದಾರೆ. ಬನ್ನಿ, ತಮ್ಮ ಪರಿಚಯ ಮಾಡ್ಕೊಡಿ. ಎಲ್ಲಿ ಬೆಟ್ಟದಪುರದಲ್ಲೇ ಇವ್ರನ್ನ ಜೂನಿಯರ್ musuri ಜೂನಿಯರ್ musuri ಅಂತ ಕರೀತಾರೆ.
ಹಾಂ,
ಏನ್ ತಮ್ಮ ಹೆಸರೇನು?
ಶಶಿಧರ್ ಅಂತ.
ಶಶಿಧರ್ ಅಂತ ಇವ್ರ ಹೆಸರು. musuri ಅವ್ರದ್ದು ಏನ್ ಡೈಲಾಗ್ ಹೇಳ್ತೀರಾ ತಾವು?
ನಾವು ಅಂದ್ರೆ ಆಕ್ಚುಲಿ ನಾವು ಫಿಲಿಂ ಆಪರೇಟರ್ ಆಗಿದ್ವಿ.
ಓಹೋ, ಇದು ಸಿನಿಮಾದವ್ರಿಗೆ ಸಂಬಂಧಪಟ್ಟ.
ಆಗ ಅವರು ಪಡುವಾರಹಳ್ಳಿ ಪಾಂಡವರು ಅನ್ನೋ ಒಂದು ಪಿಕ್ಚರ್ನ ಅದನ್ನು ನೋಡ್ತಾ ನೋಡ್ತಾ ನಮಗೆ ಆ ಡೈಲಾಗ್ ಎಲ್ಲ musuri krishnamurthy ಅವ್ರ ಡೈಲಾಗ್ ಎಲ್ಲ ಬಂತು.
ಹಾ,
ಹಾಗೆ ಎಲ್ಲ ವಿಚಾರ ಇದನ್ನು ಕಲ್ತ್ಕೊಂಡು ಅವ್ರದ ಅವ್ರನ್ನೇ ಅನುಕರಣೆ ಮಾಡಿಕೊಂಡು ನಾನು ನಾಟಕಗಳಲ್ಲಿ ಪಾಠ ಮಾಡ್ತಾ ಇದ್ದೆ.
ಏನ್ ಅನುಕರಣೆ ಮಾಡ್ತಿದ್ರಿ musuri ಅವ್ರದ್ದು?
ಅವ್ರದ್ದೇ ಟೈಪ್ ಹೇಳ್ತೀನಿ ತಡಿ.
ಹೇಳಿ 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 ಹೇಳಿ.
ಸೌಕರ್ಯ ಇಲ್ಲ ಐತಲ್ಲ ಮರ ಕಡಿಸ್ಬಿಡಿ. ದೇವಸ್ಥಾನದ ಮುಂದ್ಲ ಮರ ಹೆಂಗ್ಲಾ ಕಡ್ಸಕ್ಕಾಯ್ತದೆ? ಏ ದೇವಸ್ಥಾನಕ್ಕೂ ಅದಕ್ಕೂ ಏನ್ ಕನೆಕ್ಷನ್? ಕಡಿಸ್ಬಿಡಿ ಬುದ್ಧಿ, ಬೇಜಾನ್ ಅಲ್ಲಿಗೆ ಆಯ್ತವೆ.
ಇದು ಪಡುವಾರಹಳ್ಳಿ ಪಾಂಡವರ ಚಿತ್ರದ ಇದೊಂದು ಡೈಲಾಗ್.
ಪಡುವಾರಹಳ್ಳಿ ಪಾಂಡವರು
ಸೊ ಏನಂದ್ರೆ musuri krishnamurthy ಅವ್ರನ್ನ ಅನುಕರಣೆ ಮಾಡ್ಕೊಂಡು ಬಹಳಷ್ಟು ಹಿಂದಿನ ಕಾಲದಲ್ಲಿ ಅವ್ರಿಗಿದ್ದಂತ ಫ್ಯಾನ್ ಬೇಸ್ ಲೆಕ್ಕ ಹಾಕೊಂಡ್ರೆ ಏನಿಲ್ಲ ಅಂದ್ರೆ ಲಕ್ಷಾಂತರ ಜನ ಅವ್ರನ್ನ ಅನುಕರಣೆ ಮಾಡ್ಕೊಂಡು ಆರ್ಕೆಸ್ಟ್ರಾಸ್ ಅಲ್ಲಿ ಮತ್ತೆ ಡ್ರಾಮಾ ಟ್ರೂಪ್ಸ್ ಅಲ್ಲಿ ಆ, ಮತ್ತೆ ಈವೆಂಟ್ಸ್ ಕಾರ್ಯಕ್ರಮದಲ್ಲಿ ಅವರ ಒಂದು ವಾಯ್ಸ್ ನ ಕೇಳಕ್ಕೂ ಅವತ್ತಿನ ದಿವಸ ಒಂದು ಫ್ಯಾನ್ ಬೇಸ್ ಇತ್ತು. ಹಾಗೆ ಇವರು ಒಬ್ರು ಒಂದು ಜೂನಿಯರ್ musuri ನಮ್ಮ ಬೆಟ್ಟದಪುರದಲ್ಲಿ ಇದ್ದಾರೆ.
ಓ ಬಂದ್ಬಿಟ್ರು ಡೈರೆಕ್ಟ್ಲಿ ತಪ್ಪೆ ತಕೊಂಡು ಟಟ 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 ಟಟ. ಏ ನಮ್ ತಾವ ದೊಡ್ಡ ನಗಾರಿ ಐತಿ, ಒಂದ್ ಹಪ ಬಡ್ದ ಅಂದ್ರೆ ಊರೂರೆಲ್ಲ ತರಗಲೆ ಗಟ್ಟಿಕೊಂಡಂಗೆ ಎಲ್ಲ ಹೊಂಟ್ಕೊಂಡ್ಬಿಡ್ಬೋದು. ಆ ಬಂದ್ಬಿಟ್ಟಿಲ್ಲ ಯಾಡ್ಕೊಂಡು ಹೋಗ. ನಾಗವೇಣಿ ನಾಗವೇಣಿ ನಗರಿಗೆ ನಾ ಹೋಗಿ ಬರುವೆನು, ನಗರಿಗೆ ನಾ ಹೋಗಿ ನಗದು ತರುವೆನು, ನಾಗವೇಣಿ ನಾಗವೇಣಿ.
Thank you. Chitraloka ನ ನೋಡ್ತಾ ಇರ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ. Thank you very much. Thank you.